ಇನ್ನು ತಾವು ಪ್ರತಿನಿಧಿಸುವಂತಹ ಅರಸೀಕೆರೆ ಕ್ಷೇತ್ರದ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲೂ ಪಿ ಎಂ ಎ ವೈ ಯೋಜನೆಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಎಂಬ ಆರೋಪವನ್ನ ಶಾಸಕ ಕೆ ಎಂ ಶಿವಲಿಂಗೇಗೌಡ ಅವರು ಅಲ್ಲಗಳೆದಿದ್ದಾರೆ. ನಿನ್ನೆ ಅಷ್ಟೇ ಎನ್ ಆರ್ ಸಂತೋಷ್ ಜೆಡಿಎಸ್ನ ಮುಖಂಡರು ಒಂದು ಗಂಭೀರ ಆರೋಪವನ್ನ ಮಾಡಿದ್ರು. ಅರಸೀಕೆರೆಯ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕೊಡ್ತಕ್ಕಂಥ ಮನೆಗಳ ವಿಚಾರದಲ್ಲಿ ಬಹಳಷ್ಟು ಅಕ್ರಮ ನಡೆದಿದೆ ಅಂಡ್ ಇದು ಶಿವಲಿಂಗೇಗೌಡರ ಕುಮ್ಮಕ್ಕಿನ ಆಧಾರದ ಮೇಲೆಯೇ ನಡೆದಿದೆ ಅಂತಕ್ಕಂಥ ಒಂದು ಆರೋಪವನ್ನ ಮಾಡಿದ್ರು. ಈ ಆರೋಪವನ್ನ ಇವತ್ತು ಶಿವಲಿಂಗೇಗೌಡರು ಅಲ್ಲಗಳೆದಿದ್ದಾರೆ. ನನ್ನ ಮಾರ್ಗದರ್ಶನದಲ್ಲೇ ಹಗರಣ ನಡೆದಿದೆ ಎಂಬ ಆರೋಪಕ್ಕೆ ಅವರು ತಿರುಗೇಟನ್ನ ನೀಡಿದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಫಲಾನುಭವಿಗಳ ಆಯ್ಕೆಯನ್ನ ಕೇಂದ್ರ ಸರ್ಕಾರ ಮಾಡಲಿದೆ. ನಮ್ಮ ಕ್ಷೇತ್ರದಲ್ಲಿ ತೊಂಬತ್ನಾಲ್ಕು ಮನೆಗಳ ಹಂಚಿಕೆಯಲ್ಲಿ ದುರುಪಯೋಗ ಆಗಿರೋದು ಸತ್ಯ. ಈ ಬಗ್ಗೆ ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತ ಅವರು ಕೂಡ ಆಗ್ರಹಿಸಿದ್ದಾರೆ. ಈ ಹಗರಣದಲ್ಲಿ ನನ್ನ ಸಣ್ಣ ಪಾತ್ರ ಇದ್ರೆ ನಾನು ರಾಜಕೀಯ ಬಿಟ್ಟು ಹೋಗ್ತೀನಿ, ನನ್ನ ಮೇಲೆ ಆರೋಪ ಸಾಬೀತು ಮಾಡಿದ್ರೆ ರಾಜಕೀಯ ನಿವೃತ್ತಿ ತಗೊಳ್ತೀನಿ ಅಂತ ಶಿವಲಿಂಗೇಗೌಡರು ತಮ್ಮದೇ ಶೈಲಿಯಲ್ಲಿ ಸವಾಲನ್ನ ಹಾಕಿದ್ದಾರೆ. ಅಂಡ್ ಶಿವಲಿಂಗೇಗೌಡರು ಹಾಗೂ ಅಧಿಕಾರಿಗಳಿಂದ ಮನೆ ಹಂಚಿಕೆಯಲ್ಲಿ ಅವ್ಯವಹಾರ ನಡೆದಿದೆ, ಇದರ ವಿರುದ್ಧ ಗ್ರಾಮ ಪಂಚಾಯಿತಿ ಯಾರು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಜೆಡಿಎಸ್ನ ಪರಾಜಿತ ಅಭ್ಯರ್ಥಿ ಎನ್ ಆರ್ ಸಂತೋಷ್ ದೂರಿದ್ರು. ಅವರ ಆರೋಪದ ಬೆನ್ನಲ್ಲೇ ಇದೀಗ ಇವ್ರು ಹೇಳ್ತಾ ಇದ್ದಾರೆ, ಫೈನ್, ಬಟ್ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಎರಡೂವರೆ ಕೋಟಿ ರೂಪಾಯಿ ಅಕ್ರಮ ಆಗಿದೆ ಅಂತ ನಾನು ಆರೋಪ ಮಾಡ್ತಾ ಇರೋದಲ್ಲ, ಯಾರೋ ರಾಜಕಾರಣಿಗಳು ಆರೋಪ ಮಾಡೋದಲ್ಲ, ಸ್ವತಃ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳೇ ಅವನು ಯಾರೋ ತಾಲೂಕು ನೋಡಲ್ ಅಧಿಕಾರಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಆಗಿತ್ತು. ಬಟ್ ಆ ಎಫ್ ಐ ಆರ್ ನಿಮ್ಗೆ ಗೊತ್ತಿರಲಿ, ಎಫ್ ಐ ಆರ್ ಆದ ಬೆನ್ನಲ್ಲೇ ಬಿ ರಿಪೋರ್ಟ್ ಹಾಕಿ ಕೇಸ್ನ ಕ್ಲೋಸ್ ಮಾಡಿದ್ದಾರೆ. ಅವನು ಯಾರೋ ಅಧಿಕಾರಿ ಅಂತ ಹೇಳಿ ಎರಡೂವರೆ ಕೋಟಿ ಹೊಡೆದಿದ್ದಾನೆ ಅಂತ ಅಕ್ರಮ ಮಾಡಿದ್ದಾನೆ ಅಂತಿದ್ದಾರೆ ರಾಜೇಶ್ ಅಂತ. ಆತ ಆರಾಮಾಗಿ ಓಡಾಡ್ಕೊಂಡು ಮತ್ತೆ ಡ್ಯೂಟಿ ಮಾಡ್ಕೊಂಡಿದ್ದಾನೆ. ಕಾರಣ ಏನು, ನನ್ನ ಮೇಲೆ ಬಿ ರಿಪೋರ್ಟ್ ಹಾಕಿದ್ದಾರೆ, ನನ್ನ ಮೇಲೆ ಯಾವುದೇ ಆರೋಪ ಇಲ್ಲ. ಆಯ್ತಪ್ಪ, ರಾಜೇಶ್ ಯಾವುದೇ ತಪ್ಪು ಮಾಡಿಲ್ಲ ಅಂತಾನೆ ಪರಿಭಾವಿಸೋಣ. ಹಾಗಿದ್ರೆ ಎರಡೂವರೆ ಕೋಟಿ ಅಕ್ರಮ ನಡೆದಿದೆ ಅಂತ ನೀವು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳೇ ಪೊಲೀಸರಿಗೆ ದೂರು ಕೊಟ್ಟಿದ್ದಾರಲ್ಲ, ಹಾಗಾದ್ರೆ ಎರಡೂವರೆ ಕೋಟಿ ಅಕ್ರಮ ಎಲ್ಲಿ ನಡೀತು, ಯಾರಿಂದ ನಡೀತು, ಅಕ್ರಮ ಮಾಡಿದವ್ರು ಯಾರು, ಆ ದುಡ್ಡಿನ ಲೆಕ್ಕ ಕೊಡ್ಬೇಕಾಗಿರೋರು ಯಾರು, ದುಡ್ಡು ಯಾರ ದುಡ್ಡು, ಯಾರ ಮನೆ ದುಡ್ಡದು? ಯಾವ್ದೋ ಬಡವರು ರೀ, ಕಷ್ಟಪಟ್ಟು ಸಾಲ ಸೋಲ ಮಾಡಿ ಒಡವೆ ಅಡ ಇಟ್ಟು ಮಕ್ಕಳು ಮದುವೆ ಮಾಡಕ್ಕಿಟ್ಟಿರೋ ದುಡ್ಡನ್ನ ಅಡ ಇಟ್ಟು ಒಂದ್ ಸೂರ್ ಕಟ್ಕೊಬೇಕು, ಜೀವನದಲ್ಲಿ ಒಂದು ಮನೆ ಇರ್ಬೇಕ್ರಿ, ಬದುಕಿ ಸಾಯೋದ್ರೊಳಗಡೆ ನನ್ನೊಂದು ಗೂಡ್ ಕಟ್ಕೋಬೇಕು ಪುಟ್ಕೂಡು ಅಂತ ಆಸೆ ಇಟ್ಕೊಂಡು ಇವ್ನು ಯಾರೋ ಕೇಳ್ದ ಅಂತ ತಗೊಬಂದು ಲಕ್ಷ ಲಕ್ಷ ಲಂಚ ಕೊಟ್ಟು ಹಣ ಕೊಟ್ಟು ಮತ್ತೊಂದು ಮಾಡಿ ಇಟ್ಟು ದುಡ್ದಿದ್ ದುಡ್ಡೆಲ್ಲ ತಗೊಬಂದು ಕೊಟ್ಟವ್ರಲ್ಲ ಬಡವರು, ಅವ್ರಿಗೆ ನ್ಯಾಯ ಹೆಂಗ್ ಕೊಡಿಸ್ತೀರಿ ನೀವು? ಯಾರೋ ಒಬ್ಬನ ಮೇಲೆ ನೀವು ದೂರ್ ಕೊಟ್ರಿ, ತನಿಖೆ ಮಾಡಿದ್ದೀರಿ, ಆತ ಲಾಗಿನ್ ಎಲ್ಲನೂ ಅಕ್ರಮ ಮಾಡ್ಕೊಂಡಿದ್ದಾನೆ ಅಂತ ಪೊಲೀಸರು ಬಿ ರಿಪೋರ್ಟ್ ಹಾಕಿದ್ದಾರೆ, ಅವನು ಸಾಚ ಸಭ್ಯಸ್ಥ, ಅವನಿಂದ ಯಾವುದೇ ಅಕ್ರಮ ಆಗಿಲ್ಲ ಅಂತ. ಹಾಗಿದ್ರೆ ಮಾಡ್ದವನ್ ಯಾರು, ಕಳ್ಳ ಯಾರು ಅಂತ ಬೇಕಲ್ಲ. ಇದ್ರ ನೈತಿಕ ಹೊಣೆಯನ್ನು ಯಾರು ಹೊರಬೇಕು? ಜಿಲ್ಲಾ ಪಂಚಾಯತಿ ಸಿಇಒನೇ ಹೊರಬೇಕು ಇದ್ರ ನೈತಿಕ ಹೊಣೆಯನ್ನ, ಜಿಲ್ಲಾಡಳಿತ ಹೊರಬೇಕು ಈ ನೈತಿಕ ಹೊಣೆಯನ್ನ. ಯಾವನ ಅಕ್ರಮ ಮಾಡಿದಾನೆ ಕೊಳ್ಪಟ್ಟಿ ಇಟ್ಕೊಂಡು ಕರ್ಕೊಬಂದು ನಿಲ್ಲಿಸ್ಬೇಕು. ಬಡವ್ರ ದುಡ್ಡು ಎರಡೂವರೆ ಕೋಟಿ, ಒಂದ್ ಸಾವಿರ ಎರಡ್ ಸಾವಿರ ಅಲ್ಲ, ಎರಡೂವರೆ ಕೋಟಿ ಕಕ್ಕಿಸ್ಬೇಕಲ್ಲ ಅದನ್ನ. ಎಸ್, ಇದ್ರ ಬಗ್ಗೆನೇ ಒಂದು ಸಪ್ರೇಟ್ ಎಪಿಸೋಡ್ ಮಾಡೋಣ. ಪಾಪ ಶಿವಲಿಂಗೇಗೌಡರ ಮಧ್ಯೆ ಇದೆ ಯಾಕೆ? ಎಸ್, ಶಿವಲಿಂಗೇಗೌಡರು ರಾಜಕೀಯವಾಗಿ ನಿವೃತ್ತಿ ಆಗ್ತಾರಂತೆ. ಯಾರಾದ್ರೂ ಅವ್ರನ್ನ ನಿವೃತ್ತಿಗೊಳಿಸಬೇಕೆಂಬ ಆಸೆ ಇರುವವರಿದ್ರೆ ಆರೋಪ ಸಾಬೀತುಪಡಿಸಿ.
ಆ ಮನೆಗಳಲ್ಲಿ ಕೊಡೋದಕ್ಕೆ ಅಂತೇಳಿ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡ್ತು. ಆದರೆ ಅದನ್ನು ಕೊಡೋದಕ್ಕೆ ಮುಂಚೆ ಕೇಂದ್ರ ಸರ್ಕಾರ ಏನು ಮಾಡ್ತು, ಒಂದು ಸಮೀಕ್ಷೆ ನಡೆಸ್ತು. ಇಡೀ ಭಾರತ ದೇಶದಲ್ಲೇ ಸಮೀಕ್ಷೆ ನಡೆಸ್ತು. ಯಾರು ವಸತಿ ರಹಿತರಿದ್ದಾರೆ, ಯಾರು ನಿವೇಶನ ಹೊಂದಿ ಮನೆ ಇಲ್ದಲೇ ಇದ್ದಾರೆ ಅಂಥವ್ರಿಗೆ ಮನೆ ಕೊಡಲೇಬೇಕು ಅಂತಕ್ಕಂಥ ಒಂದು ಕಟ್ಟುನಿಟ್ಟಿನ ಆದ ಏನು ಅದನ್ನು ಅವನು ಪಿ ಡಿ ಒ ಹೋಗ್ಬಿಟ್ಟು ಸಮೀಕ್ಷೆನಲ್ಲಿ ಪಟ್ಟಿ ಮಾಡಿಬಿಟ್ಟಿದ್ದಾರೆ. ಇಷ್ಟು ಲಕ್ಷ ಕೋಟಿ ಜನ ನಿವೇಶ ವಸತಿ ರಹಿತರಿದ್ದಾರೆ ಅಂತಕ್ಕಂಥದ್ದು ಪಟ್ಟಿಯಾಗಿದೆ. ನಾನು ಈ ದೇಶದ ಹೇಳೋಕ್ಕೋಗಲ್ಲ, ಈ ಜಿಲ್ಲೆದನ್ನು ಹೇಳಲ್ಲ, ನಾನು ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ಹೇಳ್ತೀನಿ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಸಾವಿರದ ನೂರ ಐದು ಜನ ನಿವೇಶನವನ್ನು ಹೊಂದಿದ್ದು ಮನೆ ಇಲ್ಲದೆ ಇರತಕ್ಕಂಥ ಜನ ಇದ್ದಾರೆ ಅಂತೇಳಿ ಒಂದು ಗುರುತನ್ನು ಹಾಕಿದ್ದಾರೆ. ಒಂದು ಪಟ್ಟಿ, ಸಮೀಕ್ಷೆಯ ಪಟ್ಟಿ ಬಿಡುಗಡೆ ಆಗಿದೆ. ಆ ಪಟ್ಟಿನಲ್ಲಿ ಈಗ ಅಷ್ಟು ಜನ ಇದ್ದರೆ ಎರಡೂ ಜನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ಒಕ್ಕೂಟ ವ್ಯವಸ್ಥೆಯಲ್ಲಿ ಅವರು ಸ್ಪಾನ್ಸರ್ಸ್, ಇಬ್ಬರು ಸ್ಪಾನ್ಸರ್ಸ್. ಆ ಸ್ಪಾನ್ಸರ್ ಹಣದಿಂದ ಎರಡು ಜನ ಸ್ಪಾನ್ಸರ್ ಹಣದಿಂದ ಮನೆಗಳನ್ನು ಕೊಟ್ಟಿದ್ದಾರೆ. ನಮ್ಮ ತಾಲೂಕಿಗೆ, ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಮೂರು ಸಾವಿರದ ಮೂವತ್ತೊಂಬತ್ತು ಮನೆಗಳು ಆಯ್ಕೆಯಾಗಿದ್ದಾವೆ, ಫಲಾನುಭವಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ನಮ್ಮ ಬಾಣಾವರ ಮಂಡಲ ಪಂಚಾಯತಿ ಒಂದಿದೆ. ಮಂಡಲ ಪಂಚಾಯತಿ ಬಾಣಾವರ ಅಪ್ಪ ಅಲ್ಲ, ಗ್ರಾಮ ಪಂಚಾಯತಿ. ಆ ಗ್ರಾಮ ಪಂಚಾಯತಿನಲ್ಲಿ ತೊಂಬತ್ನಾಲ್ಕು ಜನರಿಗೆ ಅಲ್ಲ ನೂರ ಮೂರು ಜನಕ್ಕೆ ಆಯ್ಕೆಯಾಗಿದೆ. ನೂರ ಮೂರು ಜನ ಆಯ್ಕೆಯ ಪಟ್ಟಿನಲ್ಲಿದ್ದಾರೆ. ಅವ್ರಿಗೆ ನೂರ ಮೂರ ನೂರ ಮೂರು ಜನಕ್ಕೂ ಮನೆ ಮಂಜೂರಾತಿ ಆಗಿದೆ.